ಒಂದು ಮಾತಿದೆ ಸಂಬಂಧಗಳ ಬಗ್ಗೆ. ಯಾಕಂದರೆ ಇವತ್ತೆಲ್ಲರೂ ನಾವು ಸಂಬಂಧಗಳನ್ನು ಕಟ್ಟುವುದರಲ್ಲಿ ಯಶಸ್ವಿ ಆಗ್ತಾ ಇದ್ದೀವಿ, ಆದರೆ ಸಂಬಂಧಗಳನ್ನು ಉಳಿಸಿಕೊಳ್ಳುವುದರಲ್ಲಿ ಸೋಲ್ತಾ ಇದ್ದೀವಿ. ಕಾರಣ ನಮ್ಮ ನಮ್ಮ ಅಹಂಕಾರಗಳು, ನಮ್ಮ ನಮ್ಮ ವ್ಯಥೆಗಳು, ನಮ್ಮ ನಮ್ಮ ಚಟಗಳು, ವ್ಯಸನಗಳು, ಅಥವಾ ಅರ್ಥವಿಲ್ಲದ ಗುರಿಗಳು, ಗುರು ಇಲ್ಲದ್ದು, ಗುರಿ ಇಲ್ಲದ್ದು, ಭಯ, ಭಕ್ತಿ, ಗುರು ಹಿರಿಯರು ಏನೂ ಇಲ್ಲ. ಸ್ವಾರ್ಥದ ಬುದ್ಧಿಯಿಂದ ಶುರುವಾದ ಯಾವುದೇ ಸಂಬಂಧಗಳು ತುಂಬ ಆಯಸ್ಸನ್ನು ಹೊಂದಿರುವುದಿಲ್ಲ ಅಲ್ವಾ? ನೋಡಿ, ವ್ಯವಹಾರಾತ್ಮಕವಾಗಿ ನನಗಲ್ಲೇನೋ ವ್ಯವಹಾರ ಆಗಬೇಕಿದೆ, ನಾನು ಅವರನ್ನು ಪರಿಚಯ ಮಾಡ್ಕೊಂಡಿದ್ದೀನಿ, ವ್ಯವಹಾರ ಆದಮೇಲೆ ಅವರನ್ನು ಬಿಡ್ತೀನಿ, ತಪ್ಪಿಲ್ಲ. ಆದರೆ ಇದನ್ನು ಮೀರಿದ ಕೆಲವು ವಿಚಾರಗಳಿದ್ದಾವೆ. ಸಂಬಂಧಗಳನ್ನು ಕಟ್ಟುವುದು ಬಹಳ ಸುಲಭ. ಮಣ್ಣಿನ ಮೇಲೆ ಮಣ್ಣು ಅಂತ ಬರೆಯೋದು ಬಹಳ ಸುಲಭ, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋದು ಕಷ್ಟ. ಬರಿಬೋದು, ಆದರೆ ಉಳಿಯಲ್ಲ. ಸಂಬಂಧಗಳನ್ನು ಕಟ್ಟುವುದು ಮಣ್ಣಿನ ಮೇಲೆ ಮಣ್ಣು ಅಂತ ಬರೆದಷ್ಟೇ ಸುಲಭ, ಆದರೆ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ನೀರಿನ ಮೇಲೆ ನೀರು ಅಂತ ಬರೆಯುವುದೆಷ್ಟು ಕಷ್ಟವೋ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ಅಷ್ಟೇ ಕಷ್ಟ. ಯಾರೋ ಪರಿಚಯ ಆಗ್ತಾರೆ, ಯಾರೋ ಅಯ್ಯೋ ಇವರು ನನಗೆ ಅದ್ಭುತ, ಇವರು ನನ್ನ ಪ್ರಾಣ, ಅಯ್ಯೋ ಇವರು ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ, ಏನೋ ಕಾರಣಗಳಿಗೆ ಫ್ರೆಂಡ್ಸ್ ಆಗ್ತೀವಿ. ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಎಲ್ಲೋ ಒಂದು ಕಡೆ ಕೆಲಸದ ಕಡೆನೋ ಎಲ್ಲೋ ಭೇಟಿಯಾಗಿ ಸ್ನೇಹಿತರಾಗ್ತೀವಿ ಅಥವಾ ಸಂಬಂಧಗಳು ಬೆಳೀತಾವೆ. ಆದರೆ ಯಾವತ್ತೂ ಕೂಡ ಸಂಬಂಧಗಳನ್ನು ಉಳಿಸಿಕೊಳ್ಳುವ ಬಹಳ ದೊಡ್ಡ ಬಲವಂತದ ಪ್ರಯತ್ನ ಯಾವ ಕಡೆನೂ ಆಗಬಾರ್ದು. ಅವು ಉಳಿತಾವೆ. ಎಲ್ಲಿ ಸ್ವಾರ್ಥ ಇಲ್ವೋ ಅವು ಉಳಿತಾವೆ. ಅವನು ಏನೋ ಕೊಳ್ಳ ಏನೋ ಕೊಳ್ಳಿಗೆ ಒಳ್ಳೆ ಚಿನ್ನದ ಚೈನ್ ಹಾಕೊಂಡಿದ್ದ, ಒಳ್ಳೆ ಬಂಗ್ಲೆ, ಒಳ್ಳೆ ಕಾರು, ಒಳ್ಳೆ ಏನೋ ನೋಡೋಕೆ ಒಳ್ಳೆ ರಿಚ್ಚಪ್ಪ, ಇರಲಿ ತಡಿ ಅವನೊಂಚೂರು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ಅವನ ಹೊರಗಿನ ರೂಪ, ಹೊರಗಿನ ಸಿರಿವಂತಿಕೆ, ಹೊರಗಿನ ಬಣ್ಣವನ್ನು ನೋಡಿ ನೀವು ಅವನ ಸ್ನೇಹ ಮಾಡಿದ್ದೇ ಆದಲ್ಲಿ ತಪ್ಪು ನಿಮ್ಮದೇ ಅಲ್ವೇ? ಯಾಕೆ ನಿಮ್ಮ ಸ್ನೇಹ ಶುರುವಾಗಬೇಕಾದದ್ದು ಅಯ್ಯೋ ಏನು ಜನ ಮಾತಾಡ್ತಾನಪ್ಪ, ಎಲ್ರಿಗೂ ಒಳ್ಳೇದು ಬಯಸ್ತಾನೆ, ಒಳ್ಳೇದು ಮಾತಾಡ್ತಾನೆ, ಬಹಳ ಸರಳ ಮನುಷ್ಯ, ಯಾರಿಗೂ ಒಂದು ಕೆಡುಕು ಮಾಡಲ್ಲ, ಎಂಥವ್ರು ನಮ್ಮ ಜೀವನದಲ್ಲಿ ಇರಬೇಕಪ್ಪ, ಆ ಸರ್ ಹೇಗಿದ್ದೀರಿ ಅಂತ ಈ ಕಾರಣಕ್ಕೆ ನಾವು ಸಂಬಂಧ ಮಾಡಿದ್ರೆ ಉಳಿತಾವವು. ಆದರೆ ಶುರು ಮಾಡಬೇಕಾದಾಗಲೇ ನನಗೆ ಅವನ ಹಣವೋ, ಅವನ ರೂಪವೋ, ಅವನ ಏನು ಆಸ್ತಿಯೋ ಅಂತಸ್ತೋ, ಅವನ ಅಧಿಕಾರವೋ ಅಥವಾ ಅವನಿಗಿರೋ ಏನೋ ಒಂದು ವಿಚಾರಗಳನ್ನು ನೋಡಿ, ಸಿರಿ ಸಂಪತ್ತುಗಳನ್ನು ನೋಡಿ ನಾನು ಅವರನ್ನು ಪಡ್ಕೊಂಡಿದ್ರೆ, ಅಥವಾ ಹುಡುಗ ಹುಡುಗಿ ವಿಚಾರಕ್ಕೆ ಬರೋಣ, ಏನೋ ನೋಡೋಕೆ ಚೆನ್ನಾಗಿದ್ದಾಳೆ, ಬಹಳ ಮೈಮಾಟ ಉಳ್ಳವಳು, ಅಥವಾ ಬಹಳ ಏ ಒಳ್ಳೆ ರಿಚ್ ಹುಡುಗ, ಅಥವಾ ಒಳ್ಳೆ ಬೈಕಿದೆ, ಒಳ್ಳೆ ಕಾರಿದೆ, ಅಥವಾ ಒಳ್ಳೆ ಲುಕ್ ಇದೆ, ಏನೇನೋ ಈ ಕಾರಣಗಳಿಗೆ ಯಾವ ಸಂಬಂಧಗಳು ರೂಪುಗೊಳ್ತಾವೋ, ಆರಂಭವಾಗುತ್ತಾವೋ, ಇಲ್ಲೆಲ್ಲ ದುಃಖ ಅಡಗಿದೆ. ಯಾಕೆ? ಅಂತಿಮವಾಗಿ ಬೇಕಾಗಿರುವುದು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ನಡೆದು ಹೊಂದಾಣಿಕೆ ಮಾಡಿಕೊಂಡಾಗ ಸಂಬಂಧಗಳು ಉಳಿತಾವೆ, ಅದರಲ್ಲಿ ನಿಜವಾದ ನೆಮ್ಮದಿ ಇದೆ. ಅಂದರೆ ಇವತ್ತು ಹೆಂಗಾಗ್ಬಿಟ್ಟಿದ್ದಾವೆ ಅಂದರೆ, ಏನೋ ಕೇಳಿದಾಗ ದುಡ್ಡು ಕೊಟ್ಟರೆ, ಕೇಳಿದಾಗೆಲ್ಲ ದುಡ್ಡು ಕೊಡ್ತಾ ಹೋದರೆ ಏ ಭಾಳ ಒಳ್ಳೆಯವನಪ್ಪ, ಆದರೆ ನಾವು ಹೇಳ್ದಂಗೆ ಮಾಡಲಿಲ್ಲ, ನಾವು ಕೇಳಿದ್ದು ಕೊಡಲಿಲ್ಲ, ನಾವು ಹೇಳ್ದಂಗೆ ನಡ್ಕೊಳ್ಳಿಲ್ಲ ಅಂದರೆ ಏ ಬಂದ್ರಿ ಅವ್ರ ಬಗ್ಗೆ ಏನು ಹೇಳ್ತೀರಿ, ಅವರ ಅಯೋಗ್ಯರು, ಒಟ್ಟು ಲೋಫರ್ಗಳು. ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಒಬ್ಬರ ಮನುಷ್ಯನ ಯೋಗ್ಯತೆಯನ್ನು ಹೇಗೆ ನಿರ್ಧಾರ ಮಾಡ್ಬೋದು? ಅದಾಗಬಾರ್ದು. ನೋಡಿ, ನಮ್ಮ ದೃಷ್ಟಿಯಲ್ಲಿ ಯಾರೋ ಕೆಟ್ಟವನು, ನಮ್ಮ ನಾವು ಹೇಳ್ದಾಗ ಕೆಲಸ ಮಾಡಿಕೊಡ್ಲಿಲ್ಲ, ಅಥವಾ ನಾವು ಹೇಳ್ದಂಗೆ ನಡ್ಕೊಳ್ಳಿಲ್ಲ, ನಾವು ಹೇಳ್ದಂಗೆ ಅವನು ನಮಗೆ ಬಾಗಲಿಲ್ಲ, ಏನೇನೋ ಕಾರಣಗಳಿಗೆ ನಾವು ಯಾರ ಬಗ್ಗೆನೂ ಅಪಪ್ರಚಾರ ಮಾಡಬಾರ್ದು. ದಯವಿಟ್ಟು ಹೇಳ್ತೀನಿ, ತುಂಬ ಸಂಬಂಧಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾವ ಸಂಬಂಧಗಳು ನಿಮ್ಗೆ ಆರಂಭದಲ್ಲಿ ತುಂಬ ಖುಷಿ ಅನಿಸುತ್ತವೋ ಮುಂದೆ ಅವೇ ದುಃಖ ಕೊಟ್ಟು ಬಿಡ್ಬೋದು. ಯಾವ ನಿರೀಕ್ಷೆಯನ್ನು ಯಾರಿಂದಲೂ ಇಟ್ಕೊಳ್ಬೇಡಿ. ನೀವು ದುಡೀರಿ, ಸಾಧ್ಯವಾದರೆ ನೀವು ಕೊಡಿ. ಒಂದು ವೇಳೆ ಬೇಡೋ ಪರಿಸ್ಥಿತಿ ಬಂತು ಅಂದರೆ ಅದನ್ನು ವ್ಯವಹಾರವಾಗಿ ತಗೊಳ್ಳಿ, ಟೈಮ್ ಟೈಮಿಗೆ ಅದನ್ನು ವಾಪಸ್ಸು ಕೊಟ್ಟುಬಿಡಿ. ನೆನ್ಪಿಟ್ಕೊಳ್ಳಿ, ಸಂಬಂಧಗಳನ್ನು ನಿಭಾಯಿಸುವುದು ಅಥವಾ ಉಳಿಸಿಕೊಳ್ಳುವುದು ಕೊಡುವುದರಿಂದಲೇ ಚಂದ. ನೀವೇನೋ ಕೊಡಿ, ಉಳಿತಾವೆ. ಹಂಗಂತ ಸುಮ್ಮನೆ ನಿಮ್ಮ ಹತ್ರ ಇರೋದನ್ನೆಲ್ಲ ಕೊಟ್ಟುಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಬೇಡಿದಾಗಲೇ ಸಂಬಂಧಗಳು ಕೆಡ್ತಾವೆ. ತಗೊಳ್ಳೋದು ಕೊಡೋದು ಮಾಡಲೇಬೇಡಿ ಅಂತ ನಾನು ಹೇಳಲ್ಲ. ಯಾರೋ ಒಬ್ಬರು ನೀವು ಕೇಳಿದಾಗ ನಿಮಗೆ ಕೊಟ್ಟಿದ್ದಾರೆ ಅಂದರೆ ಸಕಾಲಕ್ಕೆ ಟೈಮ್ ಟೈಮಿಗೆ ಅದನ್ನು ವಾಪಸ್ ಕೊಡೋ ಬುದ್ಧಿ ನಮಗಿರಬೇಕಲ್ಲ. ನಮಗೆ ಅವಶ್ಯಕತೆ ಇದ್ದಾಗ ಅವರು ನಮಗೆ ಕೊಟ್ಟರು ಅನ್ನೋದು ನಮಗೆ ದೊಡ್ಡ ಕೃತಜ್ಞತೆ ಭಾವನೆ ಅಲ್ವೇ? ಅಯ್ಯೋ ನನ್ನ ಕಷ್ಟಕ್ಕೆ ಅವನಾದ ಕಣಪ್ಪ. ಹಿಂಗಿಲ್ಲ ಇವತ್ತು ಜನ. ಏನೋ ಕೆಟ್ಟ ಕಾಲ ಬಂದಾಗ ಸ್ನೇಹಿತನ ಕೇಳ್ತಾರೆ, ಪಾಪ ಅವನು ಒಳ್ಳೆಯವನು ಕೊಡ್ತಾನೆ. ಆದರೆ ಅವನು ವಾಪಸ್ ಕೇಳಿದಾಗ ಅವನು ಕೆಟ್ಟವನಾಗ್ಬಿಡ್ತಾನೆ. ಏ ಇರೋ ಕೊಡ್ತೀನಿ, ಏನು ಯಾವಾಗಲೂ ವಾಪಸ್ ಕೇಳ್ತೀಯಾ, ಯಾವಾಗಲೂ ಕೇಳ್ತೀಯಾ, ಹಿಂಗಾಗಬಾರ್ದಲ್ವಾ? ಮನುಷ್ಯನ ಯೋಗ್ಯತೆ ಒಮ್ಮೆ ಭಗವಂತ ಒಂದ್ಸಲ ಅವಕಾಶ ಕೊಡ್ತಾನೆ. ಒಂದ್ಸಾಲಿ ಒಂದು ಸಾರಿ ಇವನು ಏ ಅವನು ಸರಿ ಇಲ್ಲ, ಇವನು ವಾಪಸ್ ಕೊಡಲ್ಲ, ಇವನಿಗೆ ಜವಾಬ್ದಾರಿ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೋ, ಯಾರು ನಿಮಗೆ ಎರಡನೇ ಸಾರಿ ನಂಬೋದಿಲ್ಲ.
ಅಲ್ವೇ? ಹಾಗಾಗಿ ಸಂಬಂಧಗಳನ್ನು ಕಳ್ಕೊಳ್ಳೋದು ಬಹಳ ಸುಲಭ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಂಗೆ ಹಿಂಗೆ ಯಾವ ಸ್ವಾರ್ಥ ಭಾವನೆ ಇಟ್ಕೊಂಡು ಸಂಬಂಧಗಳನ್ನು ಬೆಳೆಸಲೇಬೇಡಿ. ಗಂಡ ಹೆಂಡತಿ, ಅಣ್ಣ ತಮ್ಮ, ವ್ಯವಹಾರ, ಪಾರ್ಟ್ನರ್ಸು ಇದೆಲ್ಲ ಒಂದು ಕಡೆ, ಹೊರಗಡೆ ಪ್ರೀತಿ ಪ್ರೇಮ ಇಂಥವೆಲ್ಲ ಬಂದಾಗ ಅವಳು ನೋಡೋಕೆ ಚೆನ್ನಾಗಿದ್ದಾಳೆ ಅಥವಾ ಅವನು ಭಾಳ ಶ್ರೀಮಂತ ಹುಡುಗ, ಈ ಕಾರಣಗಳನ್ನ ಕೊಟ್ಟು ದಯವಿಟ್ಟು ಸಂಬಂಧಗಳನ್ನು ಮಾಡಿಕೊಳ್ಳಬೇಡಿ. ನಿಮ್ಮ ಗುಣದಿಂದ ನೀವು ಪ್ರಖ್ಯಾತರಾಗಿ, ನಿಮ್ಮ ಮಾತು, ನಿಮ್ಮ ನಡೆ, ನಿಮ್ಮ ನುಡಿ, ನಿಮ್ಮ ನಗುಮುಖ ಮತ್ತು ಪರಿಸ್ಥಿತಿಗಳನ್ನು ಹ್ಯಾಂಡ್ಲ್ ಮಾಡೋ ರೀತಿ, ಈ ಮೂಲಕ ನೀವೊಬ್ಬರಿಗೆ ಪ್ರಿಯವಾಗಬೇಕು. ನಿಮ್ಮ ಬಟ್ಟೆ, ನಿಮ್ಮ ರೂಪ ಇವ್ಯಾವು ನಿಲ್ಲಲ್ಲ ಸರ್. ಈಗ ನನಗೆ ಭಾಳ ರಿಚ್ ಆಗಿರೋ ಒಬ್ಬ ಶ್ರೀಮಂತ ಪರಿಚಯ ಇದ್ದಾನೆ ಎಂದುಕೊಳ್ಳಿ. ತುಂಬ ಶ್ರೀಮಂತ ಒಬ್ಬ ನನಗೆ ಬಹಳ ಆಪ್ತ ಸ್ನೇಹಿತ, ನಾನೇ ಅವನ ಸ್ನೇಹಿತ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ? ಅವನ ಹತ್ರ ಕಾರಿದೆ, ಬಂಗ್ಲೆ ಇದೆ, ಒಳ್ಳೊಳ್ಳೆ ಚಿನ್ನ ಮಡಗಿದ್ದಾನೆ, ಏ ಕೋಟಿ ಕೂಡ ಅಂತ ನಾನು ಅವನನ್ನು ಸ್ನೇಹಿತ ಮಾಡ್ಕೊಂಡಿದ್ದೀನಿ. ನಾನು ಸ್ನೇಹಿತನನ್ನಾಗಿ ಮಾಡ್ಕೊಂಡಿರೋದೇ ಆ ಕಾರಣಕ್ಕೆ. ಏನು ಖಜಾನೆ ಯಾವಾಗ ಬೇಕಾದರೂ ದುಡ್ಡು ತೆಗಿಬೋದು ಅಂತ ಒಂದು ವೇಳೆ. ಆದರೆ ಎಲ್ಲೋ ನನಗೆ ರಸ್ತೆಯಲ್ಲಿ ಏನೋ ಒಂದು ತೊಂದರೆ ಆಯಿತು, ಏನೋ ಒಂದು ಕೆಡುಕಾಯಿತು. ಆಗ ನಾನು ಅವನಿಗೆ ಫೋನ್ ಮಾಡಿದಾಗ, ಸ್ವಾಮಿ ನನಗೆ ಹಿಂಗೆ ಆಗ್ಬಿಟ್ಟಿದೆ ಕಣಪ್ಪ, ಫೋನ್ ಎತ್ತೋದೇ ಇಲ್ಲ. ನಾನು ಅಂದುಕೊಂಡಿದ್ದೆ ಅವನು ನನ್ನ ಎ ಟಿ ಎಮ್ಮು ಅಂತ. ಇಲ್ಲ, ಆವಾಗ ಬಂದಿದ್ಯಾರು? ಅಲ್ಲೇ ಎಲ್ಲೋ ರಸ್ತೆ ಬದಿ ಕೆಲಸ ಮಾಡೋ ಒಬ್ಬ ವ್ಯಕ್ತಿ, ಅಲ್ಲೇ ಎಲ್ಲೋ ಓಡಾಡ್ತಿದ್ದ ಒಬ್ಬ ಬಡ ವ್ಯಕ್ತಿ ನನ್ನನ್ನು ಬಂದು, ಏನಾಯ್ತು ಸರ್, ಏನಕ್ಕೆ ಬಿದ್ರಿ, ಬನ್ನಿ ಸರ್ ಆಸ್ಪತ್ರೆಗೆ ಹೋಗೋಣ, ಹಿಂಗೆಲ್ಲ ಅಂದಿದ್ಯಾರು? ನಮಗೆ ಗುರುತು ಪರಿಚಯ ಇಲ್ಲದೇ ಇದ್ದವರು. ಹಾಗಂತ ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ. ಅಂತಿಮವಾಗಿ ನಿಮ್ಮ ಕಷ್ಟದ ದಿನಗಳಲ್ಲಿ ಕೈ ಹಿಡಿಯೋದು ಇನ್ನೊಬ್ಬರ ಗುಣವಂತ ಅಥವಾ ಗುಣದ ಕಾರಣಕ್ಕೆ ನಿಮ್ಮ ಸ್ನೇಹಿತನಾಗಿರೋ ವ್ಯಕ್ತಿತ್ವವೇ ಹೊರತು ಹಣದ ಕಾರಣಕ್ಕಲ್ಲ. ಹಾಂ, ಹಾಗಾಗಿ ಹಣ ಮಾಡಬೇಕು ನಿಜ, ದುಡಿಬೇಕು ನಿಜ, ಆದರೆ ಅದಕ್ಕೆ ವಾಮ ಮಾರ್ಗಗಳನ್ನು, ಕೆಟ್ಟ ಮಾರ್ಗಗಳನ್ನು ಅನುಸರಿಸಬಾರ್ದು. ನಮಗೆ ಬೇಕಾಗಿರೋ ಎಲ್ಲವನ್ನು ನಾವು ಪಡ್ಕೊಳ್ಬೇಕು ನಿಜ, ನಮಗೆ ಆಸೆ ಇರೋ ಎಲ್ಲವನ್ನೂ ಪಡ್ಕೊಳ್ಬೇಕು ನಿಜ, ಆದರೆ ಕೆಟ್ಟ ಮಾರ್ಗದಲ್ಲಿ ಅಲ್ಲ. ಕರ್ಣನ ಕತೆ ಕೇಳಿದ್ದೀರಲ್ಲ? ಕರ್ಣನಿಗೆ ಆದ ಅನ್ಯಾಯ ಹೌದು, ಸತ್ಯ. ಸೂತಪುತ್ರ ಅಥವಾ ಅವನಿಗೆ ಸರಿಯಾದ ರಾಜಮನೆತನದವನಲ್ಲ, ಅಥವಾ ಈ ರೀತಿ ಅವನ ಹುಟ್ಟಿನ ಕಾರಣಕ್ಕೋ ಅವನ ತಂದೆ ತಾಯಿ ಯಾರು ಗೊತ್ತಿಲ್ಲ, ಅಥವಾ ಅವನೊಬ್ಬ ಸೂತಪುತ್ರ ಅಥವಾ ಅವನೊಬ್ಬ ರಾಜಮನೆತನದವನಲ್ಲ, ಈ ರೀತಿ ನಾನಾ ಕಾರಣಗಳಿಗೆ ಅಂಥ ಒಬ್ಬ ಮಹಾನ್ ಯೋಧನಿಗೆ ಅನ್ಯಾಯ ಅಥವಾ ಅವಮಾನಗಳಾಗಿದ್ದು ನಿಜ ಹೌದು. ಆದರೆ ಅದಕ್ಕೆ ಪ್ರತಿಯಾಗಿ ತಾನು ಒಂದು ಸ್ಥಾನಮಾನವನ್ನು ಗಿಟ್ಟಿಸಿಕೊಳ್ಳಬೇಕು, ನಾನು ಈ ಸಮಾಜದಲ್ಲಿ ನಾನು ಎಷ್ಟು ಶೌರ್ಯವಂತ, ನಾನೆಂಥ ಯೋಧ, ನಾನೆಂತಹ ಮಹಾನುಭಾವ ಅಂತ ತೋರಿಸಬೇಕು ಅಂದುಕೊಂಡ ಕರ್ಣನ ಬುದ್ಧಿ ತಪ್ಪಲ್ಲ. ಆದರೆ ಅದಕ್ಕೆ ಅವನ ಆಯ್ಕೆ ಮಾಡಿಕೊಂಡ ಸಹವಾಸ ತಪ್ಪಾಯಿತು ಅಲ್ವಾ? ಬಹುಶಃ ಕೃಷ್ಣನಂತಹ ಸಹವಾಸ ಮಾಡಿ, ಅಪ್ಪ ಕೃಷ್ಣ ನನಗಿಷ್ಟು ಸಾಮರ್ಥ್ಯ ಇದೆ, ನಾನು ಅರ್ಜುನನಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ, ನಾನು ಈ ರೀತಿ ಶೌರ್ಯವನ್ನು ಹೊಂದಿದ್ದೀನಿ, ಈ ಎಲ್ಲ ವಿದ್ಯೆಗಳನ್ನು ಅಸ್ತ್ರಗಳನ್ನು ಹೊಂದಿದ್ದೀನಿ, ಅಥವಾ ನಾನು ಇಷ್ಟು ದೊಡ್ಡ ಮಹಾಮಹಿಮ, ಈ ರೀತಿ ಕೃಷ್ಣನಲ್ಲಿ ಹೇಳಿದರೆ ಅವನೇ ದೊಡ್ಡ ಸ್ಥಾನ ಕೊಡಿಸ್ತಾ ಇದ್ದ. ಆದರೆ ಅವನೇನು ಮಾಡ್ದ? ದುರ್ಯೋಧನನ ಸಹವಾಸ ಮಾಡಿದ. ಅರ್ಥಾತ್ ನಿಮಗಾದ ಅನ್ಯಾಯದ ವಿರುದ್ಧ ಹೋರಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ, ಆದರೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವ ಭರದಲ್ಲಿ ಅಧರ್ಮಿಗಳೊಂದಿಗೆ ಕೈಜೋಡಿಸುವುದಿದೆಯಲ್ಲ, ಇದು ನಿಮ್ಮನ್ನು ಸರ್ವನಾಶದತ್ತ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ತಾಳ್ಮೆ ಇರಬೇಕು ಸ್ವಾಮಿ. ಆ ಈ ಮೂಲಕ ನಾವು ಈ ಸಂಬಂಧದ ಕುರಿತು, ಅದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಮಣ್ಣಿನ ಮೇಲೆ ಮಣ್ಣು ಅಂತ ಬರೆಯೋದು ಬಹಳ ಸುಲಭ, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋದು ಬಹಳ ಕಷ್ಟ. ಹಾಗೊಂದು ವೇಳೆ ಬರೆದ್ರು ಅದು ಅಲ್ಲಿ ನಿಲ್ಲುವುದಿಲ್ಲ. ಹಾಗೆ ಸಂಬಂಧಗಳನ್ನು ಕಟ್ಟುವುದು ಮಣ್ಣಿನ ಮೇಲೆ ಮಣ್ಣು ಅಂತ ಬರೆದಷ್ಟೇ ಸುಲಭ, ಆದರೆ ಅದೇ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ನೀರಿನ ಮೇಲೆ ನೀರು ಅಂತ ಬರೆದಾಗ ಎಷ್ಟು ಕಷ್ಟವೋ ಅಥವಾ ಅದು ಹೇಗೆ ಉಳಿಯೋದಿಲ್ವೋ ಹಾಗೆ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಸಂಬಂಧಗಳು ಅಥವಾ ಹೊಸ ಸ್ನೇಹಗಳು, ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಡಿ ಪಿಲಿ ಚೆನ್ನಾಗಿದ್ದಾನೆ, ಏನೋ ದೊಡ್ಡ ಹುದ್ದೆಯಲ್ಲಿದ್ದಾನೆ, ಏನೋ ದೊಡ್ಡ ಸಿರಿವಂತ, ಇದು ಯಾವ ಕಾರಣಕ್ಕೂ ನೋಡಿ, ಈಗ ಸಿರಿವಂತನ ಮಾತೇ ಆಡಿಸ್ಬಿಡಿ ಅಂತ ನಾನು ಹೇಳಲ್ಲ, ಕಷ್ಟಪಟ್ಟಿರ್ಬೋದು, ಮಾತಾಡಿಸಿ. ಆದರೆ ನಮ್ಮ ಹೃದಯದಲ್ಲಿ ಯಾವ ಸ್ವಾರ್ಥವೂ ಇರಬಾರ್ದು. ಓ, ನಾಳೆ ಇವನಿಂದ ನನಗೆ ಈ ಕೆಲಸ ಆಗಬಹುದು, ಅಥವಾ ನಾಳೆ ಇವನು ನನಗೆ ಸಹಾಯ ಮಾಡಬಹುದು, ಬೇಡ. ಸ್ವಾರ್ಥದ ಕಾರಣಕ್ಕೆ ಶುರುವಾಗಿ ಅಲ್ಲೆಲ್ಲೋ ಒಂದು ಕಡೆ ನಿರಾಸೆ ಆಗಿಬಿಟ್ರೆ ಬದುಕೋದೇ ಇಲ್ಲ. ಅಯ್ಯೋ ನಾನೇನೋ ಅಂದ್ಕೊಂಡಿದ್ದೆ ಹಿಂಗೆ ಆಗ್ಬಿಡ್ದಲ್ಲಪ್ಪ ಅಂತ ಡಿಪ್ರೆಷನ್ಗೆ ಹೋಗ್ಬಿಡ್ತೀರಾ. ಸುಮ್ಮನೆ ಇರಿ, ಸುಮ್ಮನೆ ಶುರು ಮಾಡಿ, ಸುಮ್ಮನೆ ಮಾತಾಡಿಸಿ, ಚೆನ್ನಾಗಿದ್ದೀರಾ ಸರ್, ಚೆನ್ನಾಗಿರಿ, ಒಳ್ಳೆಯದಾಗಲಿ, ಊಟ ಆಯಿತಾ ಸರ್, ತಿಂಡಿ ಆಯಿತಾ, ಎಲ್ಲಿ ಹೋಗಿದ್ರಿ, ಹೇಗಿದ್ದೀರಿ, ಅಮ್ಮ ಹೇಗಿದ್ದಾರೆ, ಚೆನ್ನಾಗಿದ್ದೀರಾ, ಒಳ್ಳೆಯದಾಗಲಿ. ಇಷ್ಟು ಕೇಳಲಿಕ್ಕೆ ಯಾವ ಸ್ವಾರ್ಥನೂ ಬೇಕಾಗಿಲ್ಲ ಅಲ್ವಾ?